Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ಖಾಲಿ ಮಾಡಿ ನಿಂತಿದ್ದೀವಿ. ಗ್ರೀಸ್ ಹೊಡ್ಯೋಣ ಅಂತೇಳಿ ಗ್ರೀಸ್ ಹೊಡ್ಯೋನ್ಗೆ ಹೇಳಿದ್ದೀನಿ.
नहीं बोलेंगे।
ಕ್ಯಾ ಕಿದಾರ್ ರುಕೆಂಗೆ?
मामा में पूछा जिनका ये मकान है, बोले अंदर लगा के मार ले, फिर निकाल लेना, चले जाएगी गाड़ी।
ಮೇರೆ ಇಲ್ಲಿ ಗ್ರೀಸ್ ಹೊಡ್ಯಕ್ಕೆ ಬಿಟ್ವಿ. ಇಲ್ಲಿ ಆಂಜನೇಯ ಗಣಪತಿ ದೇವಸ್ಥಾನ ಐತೆ ಒಳಗೆ. ಇದು ಶೋರೂಮು. ಅಲ್ಲಿ ಫುಲ್ ಕೆಸರು ಅಂತೇಳಿ ಒಳಗೆ ಬಿಡಿಸ್ಕೊಂಡ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ. ಹೋಗಿ ಏನಂತ ಕೇಳೋಣ. ರಾತ್ರಿ ಲೋಡಿಂಗ್ ಹೇಳಿದ್ರು ನಮಗೆ. ಎಲ್ಲಿಗಪ್ಪ ಅಂದರೆ ಇದು ಹಿರಿಯೂರ್ ಹತ್ರ ಧರ್ಮಪುರ ಅಂತೇಳಿ ಬರುತ್ತೆ, ಅಲ್ಲಿಗೆ ಲೋಡಿಂಗ್ ಇತ್ತು. ಕೇಬಲ್ ಬ್ಯಾರಲ್ಲು ಹೇಳಿದ್ರು. ರಾತ್ರಿ ಲೊಕೇಶನ್ ಕೊಟ್ಟಿರಲಿಲ್ಲ. ಇಲ್ಲೇ ಆಫೀಸ್ ಹತ್ರ ಇರು, ನಾನು ಬಂದು ಕಳಿಸ್ತೀನಿ ಅಂತ ಹೇಳಿದ್ರು. ಇವಾಗ ಆಫೀಸ್ನಾಗ ಹೋಗ್ತಾ ಇದ್ದೀನಿ, ಹೋಗಿ ಕೇಳೋಣ ಎಲ್ಲಿಗೆ ಹೋಗ್ಬೇಕು ಲೋಡಿಗೆ ಅಂತೇಳಿ. ಬಂದಿರ್ತಾರೆ ಹತ್ತು ಗಂಟೆ ಅಲ್ಲೇ, ನೋಡೋಣ ಬನ್ನಿ. ಲೋಡಿಂಗ್ ಕನ್ಫರ್ಮ್ ಆಯ್ತು. ಮೂವತ್ತೈದು ಟನ್ನನ್ನು ಡೀಸೆಲ್ ಹಾಕ್ಸೋಣ ಅಂತೇಳಿ ಬಂದೀವಿ. ಟ್ಯಾಂಕ್ ಫುಲ್ ಮಾಡಿಸ್ತಾ ಇದ್ದೀನಿ. ದುರ್ಗದಾಗ ಫುಲ್ ಮಾಡಿಸ್ಕೆ ಬಂದಿದ್ದೆ. ಇವಾಗ ಇಲ್ಲಿ ಎಷ್ಟು ಹಿಡಿತತ್ತ ಅಂತ ತೋರಿಸ್ತೀನಿ. ಮೈಲೇಜ್ ಎಷ್ಟು ಬಂದತ್ತ ಅಂತೇಳಿ ಬರ್ಬೇಕಾದ್ರೆ ಎಲ್ಲ ತೋರಿಸ್ತೀನಿ, ಕಾಯಿರಿ. ಇವಾಗ ಟ್ಯಾಂಕ್ ಫುಲ್ ಮಾಡಿಸಿ ಸಿಗೋಣ ಬನ್ನಿ. ಮುನ್ನೂರ ಹತ್ತು ಲೀಟ್ರ್ ಹಿಡ್ದತ್ ನೋಡಿ ಫುಲ್ ಮಾಡಿಸಿನಾ ಬಿಲ್ ನಿಚ್ಚೆ. ಮುನ್ನೂರ ಹತ್ತು ಲೀಟ್ರ್ ಹಿಡೀತು, ಟ್ಯಾಂಕ್ ಫುಲ್ ಆತು. ಇವಾಗ ಕಡೆಗೆ ಬರ್ತೈತೆ ನೋಡಿ ಎಲ್ಲ. ಇವಾಗ ಇದು ಚೆಕ್ ಮಾಡ್ಬೇಕು ಎಷ್ಟು ಕಿಲೋಮೀಟ್ರ್ ಓಡೈತೆ ಅಂತೇಳಿ. ಒಂದು ಸಾವಿರದ ನೂರು ಚಿಲ್ಲರೆ ಓಡಿರ್ತತೆ. ಸಾವಿರದ ನೂರೆಲ್ಲ ಕಮ್ಮಿ ಆಗೈತೆ. ಅಲ್ಲಿ ಹೋಗಿ ನೋಡೋಣ ಬನ್ನಿ. ಇವಾಗ ಹೋಗ್ತಾ ಇದ್ದೀನಿ ನೋಡಿ ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು. ಮುನ್ನೂರ ಹತ್ತು ಲೀಟ್ರ್ ಹಿಡೀತು. ಕಿಲೋಮೀಟ್ರ್ ಎಷ್ಟಾಗಿತ್ತು ಅಂದರೆ ಸಾವಿರದ ಎಂಬತ್ತು ಕಿಲೋಮೀಟ್ರ್ ಆಗಿತ್ತು ದುರ್ಗದಿಂದ. ಇಲ್ಲಿ ಅನ್ಲೋಡ್ ಮಾಡಿ ಟ್ರಾನ್ಸ್ಪೋರ್ಟ್ ಹತ್ರ ಬಂದು ಬಂಕಿಗೆ ಬರೋಷ್ಟೊತ್ತಿಗೆ ಇಲ್ಲೇ ಸಿಟಿ ಕಡೆಗೆ ಹೋಗ್ತಾ ಇದ್ದೀನಿ, ಎಮ್ ಐ ಡಿ ಸಿಗೆ. ನೋ ಎಂಟ್ರಿ ಇರ್ತತಂತಲ್ಲಿ. ಇವಾಗ ಹನ್ನೆರಡು ಗಂಟೆಗೆ ನೋ ಎಂಟ್ರಿ ಬಿಟ್ಟಿರ್ತತಂತ ಹೇಳಿದ್ರು ಬಂಕ್ನವರು. ಹೋಗ್ತಾ ಇದೀವಿ, ಅಲ್ಲಿ ಹೋಗಿ ಲೋಡ್ ಮಾಡೋದು. ಎಲ್ಲಿಗಂದ್ರೆ ಧರಂಪುರ, ಹಿರಿಯೂರ್ ಹತ್ರ ಬರ್ತತೆ ಧರಂಪುರ. ಇವಾಗ ಹೋಗ್ಬೇಕಾದ್ರೆ ಹಿಂಗೆ ಹೆಂಗ್ ಬಂದಿದ್ದು ಹಂಗೆ ವಾಪಸ್ ಹೋಗ್ಬಿಡೋಣ ಈ ಟ್ರಿಪ್ಪು. ಹೈದ್ರಾಬಾದು, ಅನಂತಪುರ, ಕಲ್ಯಾಣ ದುರ್ಗ, ನಾಗಪ್ಪನಹಳ್ಳಿ ಗೇಟು, ಅಲ್ಲಿಂದ ಸೀದಾ ಅರಸೀಕೆರೆ, ಧರಂಪುರ ಹಿಂಗೆ ಹೋಗ್ಬಿಡ್ತೀವಿ. ಹಿಂಗೆ ಲಾತೂರ್ ನಾಂದೇಡ್ ಮೇಲೆ ಹೋದ್ರೆ ದೂರ ಆಗ್ತತೆ ಅಂತೇಳಿ ಹಿಂಗೆ ಹೋಗ್ಬಿಡೋಣ. ಸೇಮ್ ಮೈಲೇಜೇ ಬರೋದು. ಲಾತೂರ್ ನಾಂದೇಡ್ ಮೇಲೆ ಮುನ್ನೂರು ಲೀಟ್ರಿಗೆ ಹೋಗಲ್ಲ ಗಾಡಿ. ಇವಾಗ ಹೋಗ್ಬೇಕಾದ್ರೆ ಮುನ್ನೂರು ಮುನ್ನೂರು ಮುನ್ನೂರ ಇಪ್ಪತ್ತು ಲೀಟ್ರ್ ಒಳಗೆ ಹೋಗ್ತತ್ ಗಾಡಿ. ಮುನ್ನೂರು ಲೀಟ್ರ್ ಲೆಕ್ಕಕ್ಕೆ ಹೋಗ್ಲೇಬೇಕು. ಹೋಗ್ತೀವಿ ನೋಡೋಣ. ಬರ್ಬೇಕಾದ್ರೆ ಮೂರುವರೆ ಮೈಲೇಜ್ ಬಂದೈತೆ. ಇವಾಗ ಹೋಗ್ಬೇಕಾದ್ರೂ ಮೂರುವರೆ ಕೊಟ್ಟೆ ಕೊಡ್ತೀನಿ. ಅದಕ್ಕಿಂತ ಜಾಸ್ತಿ ಕೊಡೋಕೆ ಟ್ರೈ ಮಾಡ್ತೀನಿ. ಮೈಲೇಜ್ ತೋರಿಸ್ಬೇಕು ಎಲ್ಲರಿಗೂ. ಯಾಕೋ ಫಸ್ಟಿಗೆ ಮೈಲೇಜ್ ಬರ್ತಿದ್ದಿಲ್ಲ, ಇವಾಗ ಒಂದು ಸರ್ವಿಸ್ ಆದೈಟಿಗೆ ಮೈಲೇಜ್ ಬರ್ತೈತೆ.
ನೋಡಿ ಹೋಗ್ತಾ ಇದ್ನಿ. ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಹೋಗಿ ಒಳಕ್ಕೆ ಹೋಗ್ಬೇಕು. ಸಿಟಿ ಹತ್ರನೇ, ಅಲ್ಲಿ ಒಂಚೂರು ಮುಂದೆ ಹೋದ್ರೆ ನೋ ಎಂಟ್ರಿ ಇರ್ತತೆ. ಅಲ್ಲಿ ಫಸ್ಟ್ ಸಿಗ್ನಲ್ಲಾಗೇನೆ ಲೆಫ್ಟಿಗೆ ಹೊಡ್ಕೊಂಡು ಹೋಗ್ಬೇಕು ಇಂಡಸ್ಟ್ರಿಲಿ ಇರೋದು ಒಳಕ್ಕೆ. ಫ್ಯಾಕ್ಟ್ರಿ ಹತ್ರ ಹೋಗೋಣ ಸಿಗನ್ ಬನ್ನಿ. ಇವಾಗ ಇಲ್ಲಿ ಫ್ಯಾಕ್ಟ್ರಿ ಹತ್ರ ಬಂದ್ವಿ. ಏನು ಲೋಡ್ ಅಂದರೆ ಇದಪ್ಪ ಕೇಬಲ್ ಡ್ರಮ್ಮು. ಈ ರೋಡಲ್ಲಿ ತೆಗ್ದು ತೆಗೆದು ಮುಚ್ತಾರಲ್ಲ ಪೈಪ್ ಎಳ್ದು, ಅದೇ ಕೇಬಲ್ಲು. ನಮ್ಮ ಜೊತೆ ನಾಲ್ಕು ಗಾಡಿ ಇದಾವೆ. ಇಲ್ಲಿ ಬೆಂಗಳೂರು ಗಾಡಿ ಒಂದಿತ್ತು, ಲೋಡ್ಗೆ ಹೋತು. ಆ ಗಾಡಿ ಇಲ್ಲಿ ಬಂದು ರಾತ್ರಿ ಬಂಕ್ ಹತ್ರ ಅಲ್ಲ, ಫ್ಯಾಕ್ಟ್ರಿ ಮುಂದೆ ಹೊರಗೆ ನಿಲ್ಸಿದ್ದಕ್ಕೆ ರಾತ್ರಿ ಟ್ಯಾಂಕ್ ಎಲ್ಲ ಮುರಿದು ಬಿಟ್ಟಿದ್ದಾರೆ. ಟ್ಯಾಂಕ್ ಅಂದ್ರೆ ಕ್ಯಾಪ್ ಎಲ್ಲ ಮುರಿದಿದ್ದಾರೆ. ಸದ್ಯ ಡೀಸೆಲ್ ಇರ್ಲಿಲ್ಲ ಇರ್ಲಿಲ್ಲ ಅಂತ ಗಾಡ್ಯಾಗ ಒಂದು ಹತ್ತು ಇಪ್ಪತ್ತು ಲೀಟ್ರ್ ಇತ್ತು, ಅದನ್ನ ಎಳ್ಕೊಂಡು ಹೋಗ್ಯಾರೆ. ಎಲ್ಲ ಟ್ಯಾಂಕ್ ಫುಲ್ ಇದ್ದಿದ್ರೆ ಕ್ಲೀನಾಗಿ ತಿರುಪತಿ ನಾಮ ಇಟ್ಬಿಡೋರು. ನಮ್ಮ ಜೊತೆಗೆ ಇಲ್ಲಿ ಶಿವಮೊಗ್ಗ ಗಾಡಿ ಒಂದಿದೆ ನೋಡಿ, ಇದನ್ನು ಅಲ್ಲಿಗೆ. ಮತ್ತಲ್ಲೊಂದು ಎಮ್ ಎಚ್ ಪಾಸಿಂಗ್ ಗಾಡಿ ಕಾಣ್ತಿದೆ ನೋಡಿ, ಇದೂನು ಅಲ್ಲಿಗೆ. ಫ್ಯಾಕ್ಟ್ರಿ ಬಂದು ಇದೆ ಈ ಅಶೋಕ್ ಲೇಲ್ಯಾಂಡ್ ಗಾಡಿ ಕಾಣ್ತಿದೆಯಲ್ಲ ಇದ್ರ ಪಕ್ಕದಾಗೆ. ಅಲ್ಲಿ ಮೇನ್ ರೋಡ್ನಾಗೆ ಗಾಡಿ ನಿಲ್ಸಂಗಿಲ್ಲ, ಪೊಲೀಸ್ನವ್ರು ಬಂದು ರಪ್ಪನಾಗೆ ಮಾ ಹೇಳಲ್ಲ ಕೇಳಲ್ಲ, ಫೋಟೋ ಹೊಡ್ಕೊಂಡು ಹೋಗಿ ಕೇಸ್ ಹಾಕ್ಬಿಡ್ತಾರೆ. ಅದಕ್ಕೆ ಇಲ್ಲಿ ಒಳಗೆ ಲಿಂಕ್ ರೋಡ್ ಇದೆ, ಹಿಂದೆ ಇದು ಇಂಡಸ್ಟ್ರಿಯಲ್ ಇರಕ್ಕೆ ಹೋಗೋ ರೋಡೆ. ಈ ರೋಡ್ನಾಗ ಬಂದು ಸೈಡ್ಗೆ ಹಾಕಿದೀವಿ. ಅವ್ರು ಯಾವಾಗ ಕರೀತಾರ ನೋಡ್ಬೇಕು ಲೋಡ್ಗೆ. ಅವ್ರು ಕರ್ದಾಗ ಹೋಗೋಣ, ಲೋಡ್ ಹೆಂಗ್ ಮಾಡ್ತಾರೆ ಅಂತೇಳಿ ತೋರಿಸ್ತೀನಿ. ಕ್ರೈನಲ್ಲಿ ಲೋಡ್ ಮಾಡೋದು, ಒಂದು ಗಾಡಿ ಹೋಗೈತೆ, ಇನ್ನು ಎರಡು ಗಾಡಿ ಹೋದ್ರೆ ಆದ್ಮೇಲೆ ನಮ್ಮದೇ ಆಗೋದು, ಸಾಯಂಕಾಲ ಆಗ್ಬೋದು. ನಿಧಾನಕ್ಕೆ ಆಗಲಿ ಹೈದ್ರಾಬಾದ್ ಮೇಲೆ ಹೋಗ್ಬಿಡೋಣ, ಲಾತೂರ್ ನಾಂದೇಡ್ ಮೇಲೆ ಹೋಗೋದು ಬೇಡ, ಕಿಲೋಮೀಟ್ರು ಜಾಸ್ತಿ ಆಗುತ್ತೆ ಸುಮ್ಮನೆ. ಹೈದ್ರಾಬಾದ್ ಮೇಲೆ ಹೋದ್ರೆ ಮೈಲೇಜು ಬರುತ್ತೆ. ಸಾಯಂಕಾಲ ಬಿಟ್ಟರೆ ಸಾಕು ಆರಾಮಾಗಿ. ನಾಳೆನು ಖಾಲಿ ಮಾಡೋಕ್ಕಲ್ಲ, ನಾಡ್ದು ಖಾಲಿ ಮಾಡ್ತೀವಿ. ಟೆನ್ಷನ್ ತಗೊಂಡು ಹೊಡಿಯೋಣ. ಹಗ್ಗ ಹಾಕಂಗಿಲ್ಲ, ಟಾರ್ಪಲ್ ಹಾಕಂಗಿಲ್ಲ, ಬೆಲ್ಟ್ ಹಾಕ್ಕೊಂಡು ಹೋಗೋದೊಂದೇ. ಅವ್ರು ಕರೆದ್ಮೇಲೆ ತೋ ತೋರಿಸ್ತೀನಿ ಬನ್ನಿ ನಿಮಗೂ. ನೋಡಿ ಶಿವಮೊಗ್ಗ ಗಾಡಿ ಲೋಡಾಗಿ ಬಂದು ನಿಂತತೆ. ಹತ್ತು ಗಂಟೆಗೆ ನೋ ಎಂಟ್ರಿ ಬಿಡೋದು, ನೋ ಎಂಟ್ರಿ ಬಿಟ್ಟ ಮೇಲೆ ಹೋಗ್ಬೇಕು ನಾವು. ನಮ್ದು ಇನ್ನ ಲೋಡ್ ಮಾಡಿಲ್ಲ. ಹೋಗಿ ಕೇಳ್ಕೆ ಬಂದೆ ಇವಾಗ. ಒಂದು ಗಾಡಿ ಲೋಡ್ ಆದ್ಮೇಲೆ ಅಲ್ಲ ಇದು ಅನ್ಲೋಡ್ ಮಾಡಿ ಲೋಡ್ ಕರಿತೀವಿ ಅಂದ್ರು. ಕಾಟಾಗ ಎಲ್ಲಿಗೆ ಹೋಗ್ಬೇಕು ಗೊತ್ತಿಲ್ಲ ಇನ್ನ. ಇಲ್ಲೊಂದು ಕಾಟ ಇತ್ತಂತೆ, ಕಾಟದಲ್ಲಿ ನಮ್ಮ ಗಾಡಿ ಕುತ್ಕೊಳಲ್ಲ ಸಿಕ್ಸ್ಟೀನ್ ವೀಲ್ ಅಂದ್ರು. ಆಮೇಲೆ ಅವ್ರು ಟ್ವೆಲ್ ವೀಲ್ಗೆ ಅಷ್ಟೇ ಕಾಟ ಇರೋದಂದ್ರು. ಅಲ್ಲಿ ಕರೆದಾಗ ಅವರೆಲ್ಲ ಹೋಗಿ ಕಾಟ ಮಾಡಿಸ್ಕೊಂಡ್ ಬರ್ತಾರಂತೆ. ಇನ್ನ ಎಷ್ಟೊತ್ತಿಗೆ ಕರೀತಾರೋ ಏನೋ ಗೊತ್ತಿಲ್ಲ, ಕಾಯ್ತಾ ಇದೀವಿ. ಕಾದು ಲೋಡ್ ಮಾಡ್ಕೊಂಡು ಈ ಗಾಡಿಯವರು ನಾವು ಜೊತೆಗೆ ಹೋಗೋಣ. ಹತ್ತು ಗಂಟೆಗೆಲ್ಲ ನೋ ಎಂಟ್ರಿ ಬಿಡೋದು. ಅಷ್ಟೊತ್ತಿಗೆ ಲೋಡಾಗಿ ನಮ್ಮದು ಬಿಲ್ ಬರ್ತತೆ. ಬಿಲ್ ತಗೊಂಡು ಜೊತೆಗೆ ಹೋಗೋದು. ಎಲ್ಲ ಒಂದೇ ತಕ್ಕ ಲೋಡ್ ಆಗಿರೋದು. ಎರಡು ಗಾಡಿ ಹೋಗ್ಬಿಟ್ಟು ನೋ ಎಂಟ್ರಿ ಇದ್ರೂ ಪಾಪ ಇವರು ನೋ ಎಂಟ್ರಿ ಆಯ್ತು ಅಂತ ಹೇಳ್ದಟ್ಟಿಗೆ ಹೋಗ್ಲಿಲ್ಲ. ನಮ್ಮದು ಅಷ್ಟೊತ್ತಿಗೆ ಲೋಡ್ ಮಾಡಿ ಬಿಲ್ ಕೊಟ್ಟರೆ ಬೇಗ ಹೋಗ್ಬೋದು. ಲೋಡ್ ಆದ ಬಿಲ್ಲೇನು ಬೇಗ ಕೊಡ್ತಾರೆ. ಇವಾಗ ಲೋಡ್ ಮಾಡೋಕೆ ಅಷ್ಟೇ ಕರಿಬೇಕಾಗಿರೋದು. ಅಲ್ಲಿ ಫ್ಯಾಕ್ಟ್ರಿ ಹತ್ರ ಹೋಗಿ ವಿಚಾರಿಸ್ಕೊಂಡು ಬರೋಮ ಏನಂತ ಹೇಳಿ. ಬನ್ನಿ ಫ್ಯಾಕ್ಟ್ರಿ ಹತ್ರ ಹೋಗಿ ಬರ್ತೀನಿ. ಇವಾಗ ಬಂದು ನೋಡಿ ಕಾಟ ಮಾಡಿಸ್ಕೊಂಡು ಲೋಡ್ ಮಾಡೋಣ ಅಂತೇಳಿ. ಹಾ ಸೈಡ್ ಗಿಡ ಕೆಳಕ್ಕೆ ತಕಣಕ್ ಬರ್ಬೇಕು ನೋಡಿದು, ತಕಣಕ್ ಬರ್ಬೇಕು. ಹಿಂಗ್ ಸೈಡಿಗೆ ನಿಲ್ಸ್ ಗೋಡಿ. ಲೋಡ್ ಆದ್ಮೇಲೆ ತೆಗ್ದು ಇಲ್ಲಿಗೆ ಹಾಕೋಣಂತೆ.
ಇವಾಗೆಲ್ಲ ಕ್ಲೀನ್ ಮಾಡಿದ್ವಿ. ಹಾ ಹೋಗ ಹಾಗೆ ಮಾಡೋಣ.
हाँ, ड्राइवर कौन है?
ಮೇ
खड़ा हो जाओ।
ಒಂದ್ ಫೋಟೋ ತಕ್ಕಂತಾರಂತ ಗುರು ಇವರು ನಮ್ದು, ಯಾಕೋ ಗೊತ್ತಿಲ್ಲ. ಲೋಡಿಂಗ್ ಚಾಲೂ ಮಾಡಿದಾರೆ ನೋಡಿ ಒಂಬತ್ತು ಗಂಟೆಗೆ. ಇಲ್ಲಿ ದೇವಸ್ಥಾನದ ಕಟ್ಟೆ ಫ್ಯಾಕ್ಟ್ರಿ ಒಳಗಿರುತ್ತೆ. ಒಂದೊಂದೇ ಒಂದೊಂದೇ ಇಳಿಸ್ತಿದಾರೆ, ಎರಡು ಇಳಿಸಿದಾರೆ. ನಮ್ಮ ಮೈಕ್ ಯಾಕೋ ಐಫೋನಿಗೆ ಕನೆಕ್ಟ್ ಆಗಿಲ್ಲ, ಅದಕ್ಕೆ ಹಂಗೆ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಫುಲ್ ಲೋಡ್ ಆಯ್ತು, ಇನ್ನೇನು ಇನ್ನೊಂದ್ ಮೂರ್ ಕಾಯಲ್ಲಿ ಹಾಕಿದ್ರೆ ಲೋಡ್ ಆಗ್ತತೆ. ಹಾಕ್ತಿದಾರೆ ನೋಡಿ ಟ್ರೈನ್ನಾಗೆ. ಎಂತ ಲೋಡ್ ಗುರು ಇದು, ಭಾರಿ ಡೇಂಜರಸ್ ಲೋಡ್ ಇದು. ಬಹಳ ಹುಷಾರಾಗಿ ಹೋಗ್ಬೇಕು ನಾವು. ಹೋಗ್ಬೇಕಾದ್ರೆ ಒಂದೊಂದ್ ಕಾಯಲ್ಲಿ ಬಂದ್ ಮೂರ್ ಮೂರ್ ಟನ್ ಇದಾವಂತೆ. ಹೋಗ್ತಾನ್ ತಡಿ ನೋಡಿ, ಒಂದೊಂದ್ ಕಾಯಲ್ಲೂ ಮೂರ್ ಟನ್ ಇದಾವೆ. ಹನ್ನೊಂದ್ ಕಾಯಲ್ಲಿ ಹಾಕಿದ ಹಾಕ್ತಾರೆ ನೋಡಿ. ಕ್ಯಾಬಿನ್ ಹತ್ರ ಹೆಂಗೈತೆ, ಬಹಳ ಹುಷಾರಾಗಿ ಹೋಗ್ಬೇಕು, ಗ್ಯಾಪ್ ಇಲ್ಲ ಏನಿಲ್ಲ. ದಬಾಸ್ ಬ್ರೇಕ್ ಹೊಡೆದ್ರು ಅಂದ್ರೆ ಎಲ್ಲ ಕ್ಯಾಬಿನ್ ಮೇಲೆ ಸೀದಾ ನಮ್ಮ ಮೇಲೆ ಹೋಗೋದು ಕಾಯಂಬು ನೋಡಿ. ಇದನ್ನ ಬಹಳ ಹುಷಾರಾಗಿ ತಗೊಂಡ್ ಹೋಗ್ಬೇಕು. ಇವು ನಾಲ್ಕನಂತಿದ್ದೆ ಆಂಗ್ಲರು, ಇನ್ನೇನ್ ಬೇಡ ಅಂತೇಳಿ ಇಲ್ಲಿ ಬೆಲ್ಟು ಹಾಕಕ್ ಬರಲ್ಲ ಗುರು. ನೋಡೋಣ, ಟ್ರೈ ಮಾಡೋಣ. ಇವಾಗ ಸದ್ಯಕ್ಕೆ ಭಾಳ ಹುಷಾರಾಗಿ ಹೋಗ್ಬೇಕು. ಇನ್ನೊಂದ್ ಮೂರ್ ಕಾಯಲ್ಲಿ ಹಾಕೊಂಡು ಕಾಟ ಮಾಡಿಸ್ಕೊಂಡ್ ಬರೋಣ. ಅಲ್ಲೊಂದ್ ಗಾಡಿ ಹೋಗ್ತಿದೆ ನೋಡಿ ರೋಡಲ್ಲಿ, ಅದಾಲೆ ಲೋಡಾಗಿ ನಿಂತಿತ್ತು. ಇನ್ನೊಂದ್ ಗಾಡಿ ಐತೆ, ಹೋಗಿಲ್ಲ. ನಾವು ಕಾಟ ಮಾಡಿಸ್ಕೊಂಡ್ ಬರೋ ಅಷ್ಟೊತ್ತಿಗೆ ನೋ ಎಂಟ್ರಿ ಬಿಡುತ್ತೆ. ತುಂಬ ಹತ್ತು ಗಂಟೆವರೆಗೆ ನೋ ಎಂಟ್ರಿ ಅಂತ ಹೇಳಿದ್ರು. ಇನ್ನು ಮೂರು ಕಾಯಲ್ಲಿ ಹಾಕೊಂಡು ಕಾಟ ಮಾಡಿಸ್ಕೊಂಡ್ ಬಂದು ಇವಾಗ ಬಿಲ್ ಕೊಡ್ತಾರೆ. ಬಿಲ್ ಇಸ್ಕೊಂಡು ಕಾಟ ಮಾಡಿಸ್ಕೊಂಡು ರೈಟ್ ಸೀದಾ ಹೋಗ್ಬಿಡೋದೆ. ಅಡುಗೆನೂ ಆಗೈತೆ. ಅಲ್ಲೆಲ್ಲ ಬೈಪಾಸ್ನಾಗ ಹೋಗಿ ಊಟ ಮಾಡೋಣ ನಾವು. ಇವಾಗ ಉಂಡ್ರೆ ನಿದ್ದೆ ಬರ್ತತೆ, ಎಷ್ಟು ಜಲ್ದಿ ಊಟ ಮಾಡೋದು ಬೇಡ. ನೋಡಿ ಇದನ್ನ ಸೈಡಿಗೆ ಸರಿಸ್ತದಾರ ಒಂದ್ ಸ್ವಲ್ಪ, ಸೆಂಟ್ರಿಗೆ ಐತೆ ಅಂತೇಳಿ. ಇದನ್ನ ಸರ್ಸಿ ಇದ್ರ ಪಕ್ಕಕ್ಕೊಂದು ಹಿಂದಕ್ಕೊಂದು ಅಂಡ ಅಡ್ಡ ಹಾಕಿದ್ರೆ ಮುಗೀತು. ಲೋಡ್ ಮಾಡಿದ್ಮೇಲೆ ಬೆಲ್ಟ್ ಹಾಕೊಂಡು ನಾವು ಸಿಗನ್ ಬನ್ನಿ. ಲೋಡ್ ಮಾಡಿ ನಿಲ್ಸಿದ್ವಿ. ಇವಾಗ ಗ್ಲಾಸ್ ತೊಳಿಬೇಕು. ಇನ್ನು ಬಿಲ್ ಬಂದಿಲ್ಲ. ಬಿಲ್ ಬಂದ್ಮೇಲೆ ಕಾಟಕ್ಕೆ ಹೋಗ್ಬೇಕು. ಕಾಟಕ್ಕೆ ಹೋಗಿ ಹಂಗೆ ಹೋಗೋಣ, ಇಲ್ಲಾಂದ್ರೆ ಹಿಂಗೆ ಬರೋಣ. ಹತ್ತು ಗಂಟೆ ಅಲ್ಲೇ ನೋ ಎಂಟ್ರಿ ಬಿಟ್ಟಿರುತ್ತೆ. ಸಿಟಿನಾಗ ಎಲ್ಲಿ ಬೇಕಾದ್ರೂ ನುಗ್ಬೋದು. ಇವಾಗ ಗೊತ್ತಿಲ್ಲದೆ ದಾರ್ಯಾಗ ಹೋಗೋದು ಬೇಡ. ಕಾಟ ಮಾಡಿಸ್ಕೊಂಡು ವಾಪಸ್ ಇಲ್ಲೇ ಬಂದು ಹಿಂಗೆ ಹೋಗ್ಬಿಡೋಣ. ಅಲ್ಲಿ ಎಲ್ಲಿ ಹೋಗ್ತೀವಿ ಗುರು, ತಲೆನೇ ಕೆಡಿಸ್ಕೋಬಾರ್ದು. ನೋಡಿ ಅಲ್ಲೊಂದು ಬೆಲ್ಟ್ ಹಾಕಿದ್ನಿ, ಮತ್ತೆ ಇಲ್ಲೊಂದು ಹಾಕಿದ್ನಿ, ಎತ್ಲಾಗ ಮಿಸ್ಗೇಡಬಾರ್ದು. ನೋಡಿ ಹಿಂದೆ ಹಿಂಗೆ ಹಾಕಿದ್ನಿ. ಇವಾಗ ಬಂದ್ವಿ ಲೋಡ್ ಮಾಡ್ಕೊಂಡು ಈ ಜಾಗ ಗಲ್ಲಿ ಒಳಗೆ ಹೋಗ್ತಾ ಇದೀವಿ. ಶಾರ್ಟ್ ಕಟ್ ರೋಡ್ ಇದು, ಬೈಪಾಸ್ ಹೋಗೋದು. ನಾವ್ ಹಂಗೆ ವಾಪಸ್ ಹೋಗಿದ್ರೆ ವಾಡಿಗೆ ಹೋಗಿ ಟ್ರಾನ್ಸ್ಪೋರ್ಟ್ ಹತ್ರ ಹೋಗ್ತಿದ್ವಿ. ಇದು ಶಾರ್ಟ್ ಕಟ್ ರೋಡ್. ಇದೊಂದು ಐನೂರು ಮೀಟರ್ನಾಗೆ ನಮ್ಗೆ ಹೈವೇ ರೋಡ್ ಸಿಗ್ತತೆ, ಅಮರಾವತಿ ಬೈಪಾಸ್. ಅದೊಂದ್ ಗಾಡಿನ ಕೇಳ್ಕೆ ಬಂದ್ವಿ, ಹಿಂಗ್ ಸೀದಾ ಹೋಗ್ರಿ ಅಂತ. ಮತ್ತೆ ಗೂಗಲ್ ಅಕ್ಕ ಕೇಳಿದ್ವಿ, ಗೂಗಲ್ ಅಕ್ಕ ಬಾ ತಮ್ಮ ಹಿಂಗೆ ನಾನ್ ಕರ್ಕೊಂಡ್ ಹೋಗ್ತೀನಿ ಅಂತ ಕರ್ಕೊಂಡ್ ಬಂದ್ಲು. ಯಾಕೋ ಪಾಪ ಡಂಪರ್ ಅರ್ಜೆಂಟ್ ಆಗಿ ಹೋಗ್ತಾ ಇದ್ದಾನೆ, ಹೋಗ್ಬಿಡ್ಲಿ, ಹೋಗೋರಿಗೆಲ್ಲ ತೊಂದ್ರೆ ಮಾಡ್ಬಾರ್ದು.
ಮೈಕ್ ಯಾಕೋ ಐಫೋನಿಗೆ ಕನೆಕ್ಟ್ ಆಗ್ತಿಲ್ಲ, ಅದೇನ್ ಸೆಟ್ಟಿಂಗ್ ಮಾಡ್ಬೇಕು ಗೊತ್ತಿಲ್ಲ, ಊರ್ಗ್ ಹೋಗಿ ನೋಡೋಣ. ಎ ಆರ್ ಟ್ರಕ್ ಬ್ಲಾಕ್ಸ್ ಅಜಯ್ ಬರ್ತಿದಾನೆ, ಮತ್ತೆ ಡಿ ಕೆ ಟ್ರಕ್ ಬ್ಲಾಕ್ಸ್ ಅಂತೇಳಿ ಎರಡು ಗಾಡಿ ಬರ್ತಿದಾವ ಸಿಮ್ಲಾ ಇಂದ ಸೇರ್ ತುಂಬ್ಕೊಂಡು. ಎಲ್ಲ ಲಕ್ನೋ ಡೌನ್ ಅಂತ ಇದೀವಿ ಅಂದ್ರು, ಬಂದ್ರೆ ಮೀಟ್ ಆಗೋಣ, ಇಲ್ಲ ಅಂದ್ರೆ ಸುಮ್ನೆ ಹೋಗೋದೆ. ನೋಡೋಣ, ಬಂದು ಅವ್ರು ನಮ್ ದುರ್ಗದ ಗಾಡಿ ಅಂತೇಳಿ ಒಂದ್ ಸ್ವಲ್ಪ ಏನಾದ್ರು ನಮಗೆ ಫಸ್ಟ್ ಇದು ನೋಡಿ ನಿಲ್ಸಿದ್ರೆ ಮಾತಾಡ್ಸೋಣ, ಇಲ್ಲಾಂದ್ರೆ ಇಲ್ಲ. ಬೇಜಾರೇನ್ ಆಗೋದ್ ಬೇಡ, ಹೋಗೋದು. ಬಟ್ ಫೋನ್ ಮಾಡ್ಸಿದ್ದೆ ನಮ್ಮ ಹುಡುಗನ ಹತ್ರ, ಲಕ್ನೋ ಡೌನ್ನಾಗ ಇದೀವಿ ಅಂತ ಹೇಳಿದ್ರು. ಲಕ್ನೋ ಡೌನ್ ಅಂದ್ರೆ ಇನ್ನೂರು ಕಿಲೋಮೀಟರ್ ಹಿಂದೆ ಅವ್ರು ಮಕ್ಕಂಡಿದೀವಿ ಅಂತ ಹೇಳಿದ್ರು. ಇವಾಗ ಎದ್ದು ಬಂದಿರ್ಬೋದು ನೋಡಿ. ಹೈವೇ ಸಿಕ್ಬಿಡುತ್ತೆ ನಮಗೆ, ಬೈಪಾಸ್ ರೋಡು. ರೈಟಿಗೆ ಹೊಡೆದ್ರೆ ಇದಪ್ಪ ಯಾವ್ದು ಬರೋದು, ಅಮರಾವತಿಗೆ ಹೋಗ್ತೀವಿ. ನಾವು ಲೆಫ್ಟಿಗೆ ಹೊಡ್ಕೊಂಡು ಸೀದಾ ಬುಟ್ಟಿ ಬಂದು ಹೋಗಿ ಹೈದ್ರಾಬಾದ್ ಮೇಲೆ ಹೋಗೋಣ. ಈ ಟ್ರಿಪ್ ಲಾತೂರ್ ನಾಂದೇಡ್ ಮೇಲೆ ಏನ್ ಬೇಡ, ಹೈದ್ರಾಬಾದ್ ಮೇಲೆ ಹೋಗಿ ಸೀದಾ ಹೊರಟ್ಬಿಡೋಣ. ನೋಡಿ, ಬೇಗ ಬಂದ್ವಿ ಹೈವೇಗೆ. ಆ ಕಡೆ ಹೋಗಿದ್ರೆ ಮತ್ತೆ ಹದಿನೈದು ಕಿಲೋಮೀಟರ್ ಸುತ್ತಾರ್ಕೊಂಡ್ ಬರ್ಬೇಕಾಗಿತ್ತು. ಹದಿನೈದು ಆ ನಾವ್ ಅಲ್ಲಿಂದ ನಾವ್ ಇದು ಟ್ರಾನ್ಸ್ಪೋರ್ಟ್ ಹದಿನೈದು ಕಿಲೋಮೀಟರ್, ಮತ್ತೆ ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್, ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗೋದು. ಒಂದು ಏಳೆಂಟು ಕಿಲೋಮೀಟರ್ನಾಗ ಬಂದ್ವಿ ಎಂ I D C ಇಂದ ರೋಡಾಗಿ. ಇವಾಗ ಊಟ ಮಾಡ್ಬೇಕಿಲ್ಲ ಅಂದ್ರೆ ಅಡುಗೆ ಮಾಡಿ ಇಟ್ಕೊಂಡಿದ್ವಿ ಅಲ್ಲೇ. ಏನು ಅಲ್ಲಿ ಬೈಪಾಸಿಗೆ ಹೋದ್ನೆಟ್ಗೆ ಊಟ ಮಾಡೋದು. ಟನ್ನೇಜ್ ಏನು ಜಾಸ್ತಿ ಇಲ್ಲ, ಕಮ್ಮಿ ಐತೆ, ಅದಕ್ಕೆ ಲಿಫ್ಟ್ ಎತ್ತಿದೆ. ಮತ್ತಿನ್ನೇನು ಅಂತೇಳಿ ಬನ್ನಿ ಹೋಗೋಣ, ಹೈವೇ ರೋಡಾಗ ಹೋಗ್ತೀವಿ.